ಸೋಪಾನ 5, ಕೇವಲ ಜ್ಞಾನ ಕಲ್ಯಾಣ ಸಂಪುಟ, ಮಹಾವೀರ ಮಹಾದರ್ಶನ. ಏಕಿಂತು ಸನ್ಯಾಸಿಯಾಗಿಹನಿ ಚಕ್ರವರ್ತಿ ಲಕ್ಷ್ಮಣನು. ಕಾವ್ಯ ರಚನೆ ಡಾಕ್ಟರ್ ಲತಾ ರಾಜಶೇಖರ್, ಕಾವ್ಯವಾಚನ ಮತ್ತು ವ್ಯಾಖ್ಯಾನ ವಿದ್ಯಾವಾಚಸ್ಪತಿ ಡಾಕ್ಟರ್ ಮೋಹನ್ ಕುಮಾರ್ ಶಾಸ್ತ್ರಿ. ಹೊರಟುವ ಶ್ವೇತಾಂಭಿನಗರದಿಂದ ಮಹಾವೀರ ಸ್ವಾಮಿಯು ಸಾಗಿದನಾ ಸುರಭಿಪುರದೆಡೆಗೆ. ಎದುರಾಗೆ ದಾರಿಯಲಿ ಗಂಗಾ ನದಿಯೇರಬೇಕಾಯ್ತವನು, ಅಲ್ಲಿದ್ದ ನಾವೆಯೊಂದನು ದಾಟಲೆಂದದನು. ಭರಲಾ ನಾವೆಯು ಸಾಗುತ ನದಿ ಮಧ್ಯಕ್ಕೆ ಬೀಸತೊಡಗಿತಾರಕ್ಕಸ ಗಾಳಿ. ಎತ್ತರದ ಅಲೆಗಳನ್ನು ಹೊಯ್ದಾಡಿಸುತ್ತಲಿ ಎದ್ದೆದ್ದು ಬೀಳುತ್ತಿರೆ ಅಲೆಗಳು, ತಿರುಗು ತಿರುಗ ತೊಡಗಲಾದೋಣಿಯು. ಸಿಲುಕಿ ಸುಳಿಯಲ್ಲಿ ಭೀತರಾದರೆಲ್ಲ ಪಯಣಿಗರು ಜೀವ ಭೀತಿಯಲ್ಲಿಯೇ. ಕೂಗುತ ಚೀರುತ ಹುಯ್ಯಲೆಬ್ಬಿಸಿದರವರು ಮುಂದೇನಾಗುವುದೋ ಎನ್ನುತ ಎದರಿ ತ್ರಾಹಿ ಎಂದೊರತಿರಲಾ ಜನರು. ಆಸೀನನಾಗಿದ್ದನು ಮಹಾವೀರನು ಧ್ಯಾನಸ್ಥನಾಗಿ ಸುಮೇರುವಿನೊಲು ನಿರ್ಭೀತ ಪ್ರಶಾಂತವಾಗಿರಲವನ ಮಗವೋ. ಕ್ರಮೇಣ ನಿಂತು ಆ ಸುಳಿಗಾಳಿ ಸ್ತಬ್ಧವಾಯಿತು ಜಲರಾಶಿ ಮೌನದಲ್ಲಿ ಕರಗಿ. ಎಂತು ಸ್ತಬ್ಧವಾಗಲ ಭೀಕರ ಸುಟ್ಟುರೆಯುವ ಅಂತೆ ಶಾಂತವಾಗಲ ಅಲೆಗಳಾರ್ಪಟವು ಅರಿತೆರ ನಾವಿಕರು ತಪ್ಪಿತೆಂದು ಅಪಾಯವು ತಿಳಿದರಾ ಜನರು ಮಂಗಳ ಒದಗಿತೆಂದ ತಮಗೆ ತಮ್ಮ ನಡುವೆ ಇಹ ಮಹಾತ್ಮನ ಕಾರಣಕ್ಕೆ ಅಂತೆಯೇ ಜೈಕಾರ ಮಾಡಿದರವಗೆ ಸಂತಸದ ಮುಗಿಲು ಮೊಳಗುವಂತೆ.
ಏಕಿಂತು ಸನ್ಯಾಸಿಯಾಗಿಹನಿ ಚಕ್ರವರ್ತಿ ಲಕ್ಷ್ಮಣನು. ಸೋಪಾನ 5ರ ಕಾವ್ಯ ವಾಚನದ ಮತ್ತು ವ್ಯಾಖ್ಯಾನ ಮಾಡುತ್ತಿದ್ದೇವೆ. ಈ ದಿಸೆಯಲ್ಲಿ ಮುನಿ ಮಹಾವೀರ ಶ್ವೇತಾಂಬಿ ನಗರಕ್ಕೆ ಬರ್ತಾನಂತೆ. ಅಲ್ಲಿ ಅರಸ ಪ್ರದೇಶಿ ಅವನನ್ನ ಭಕ್ತಿ ಭಾವದಲ್ಲಿ ಸ್ವಾಗತ ಮಾಡಿದ್ದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಹೀಗೆ ಹೊರಟು ಶ್ವೇತಾಂಬಿ ನಗರದಲ್ಲಿ ಆಹಾರ ದಾನ ಎಲ್ಲವನ್ನು ಪಡೆದುಕೊಂಡು ಉಪದೇಶ ಮಾಡಿ ಮುಂದೆ ಸಾಕ್ತಾನೆ. ಸುರಭಿಪುರದ ಕಡೆಗೆ ಮಹಾವೀರ ಮುನಿ ಹೊರಡ್ತಾರಂತೆ. ಎದುರುಗಡೆ ನೋಡಿದ್ರೆ ಗಂಗಾ ನದಿ, ನಾವೆಯನ್ನ ನದಿ ದಾಟಬೇಕು, ಇನ್ನೊಂದು ಸುರಭಿಪುರಕ್ಕೆ ಹೋಗ್ಲಿಕ್ಕೆ ನಾವೆಯಲ್ಲಿ ಕುಳಿತುಕೊಂಡಾಗ ನಾವೆಯು ಆ ಸಾಗುತ್ತಾ ನದಿಯ ಮಧ್ಯದಕ್ಕೆ ಹೋದಾಗ ರಕ್ಕಸದ ಗಾಳಿ, ರಾಕ್ಷಸ ಗಾಳಿ ಬಂದು ಏನು ನದಿಯ ಅಲೆಗಳೆಲ್ಲ ಸಮುದ್ರದ ಹಾಗೆ ಬೋರ್ಗರಿತಾ ಇತ್ತಂತೆ. ಆ ಅಲೆಗಳ ನಡುವೆ ದೋಣಿ ಸಿಗಾಕೊಂಡಿದೆ. ಆ ದೋಣಿಯಲ್ಲಿದ್ದ ನಾವಿಕನಾದಿಯಾಗಿ ಅಲ್ಲಿಯ ಜನ ಕೂಗ್ತಾ ಇದ್ದಾರೆ, ಚೀರ್ತಾ ಇದ್ದಾರೆ, ಮುಂದೇನಾಗ್ತಾ ಇದ್ದರು ಅಂತ ಹೇಳಿ ಎದುರಿ ತ್ರಾಹಿ, ಅಯ್ಯೋ ಏನಪ್ಪ ಕಾಪಾಡ್ರಪ್ಪ ಏನು ಅಂತ ಹೇಳಿದಾಗ ತ್ರಾಹಿ. ಆಗ ಮಹಾವೀರ ಮುನಿ ಧ್ಯಾನಾಸಕ್ತನಾಗಿ ಸುಮೇರು ಪರ್ವತದಲ್ಲಿ ಹೇಗೆ ಯಾವುದೇ ಯೋಚನೆಗಳಿಲ್ಲದೆ ಕುಳಿತುಕೊಳ್ತಾರಲ್ಲ, ಅದೇ ರೀತಿ ಪ್ರಶಾಂತವಾದ ಮುಖ ಕಾಣಿಸ್ತಾ ಇದೆ ಜನಕ್ಕೆ. ಕೊನೆಗೆ ಆ ಸುಳಿಗಾಳಿ ನಿಲ್ಲಿತು, ಜಲರಾಶಿಯ ಮೌನದಲ್ಲಿ ಅದು ಹೊರಟೋಯಿತು. ಹೀಗೆ ಆ ಅಲೆಗಳು ರಕ್ಕಸಲೆಗಳು ಸ್ತಬ್ಧವಾದಾಗ ಆಗ ಶಾಂತವಾಯಿತು ಅಲೆಗಳ ಆರ್ಭಟ. ಆಗ ನಾವಿಕರು ಹಬ್ಬ, ನಾವು ಪ್ರಾಣಾಪಾಯದಿಂದ ತಪ್ಪಿಸ್ಕೊಂಡ್ವಿ ಅಂತ ಹೇಳಿ ನಮಗೆ ಮಂಗಳ ಆಯ್ತು, ಇದಕ್ಕೆಲ್ಲ ಕಾರಣ ಮಹಾತ್ಮ ಅಲ್ಲಿ ಕೂತ್ಕೊಂಡು ನಾವೇ ಇಲ್ಲಿ ಧ್ಯಾನ ಮಾಡ್ತಿದ್ದಾನಲ್ಲ ಅಂತ ಹೇಳಿ ಆ ಮಹಾತ್ಮನಾದಂಥ ಮಹಾವೀರ ಮುನಿಗೆ ಜೈಕಾರ, ಮುಗಿಲು ಮುಟ್ಟುವ ತನಕ ಜೈಕಾರವನ್ನ ಮಾಡ್ತಾರಂತೆ. ಅಬ್ಬಾ, ಎಂಥ ಭಕ್ತಿ ರಸದಲ್ಲಿ ಈ ಕೇವಲ ಜ್ಞಾನದ ಕಲ್ಯಾಣ ಸಂಪುಟವನ್ನು ರಚನೆ ಮಾಡಿರ್ತಕ್ಕಂಥ ಡಾಕ್ಟರ್ ಲತಾ ರಾಜಶೇಖರ್ ಅವರು ವಂದ್ಯರು ಎಂಬುದನ್ನು ನಾವಿಲ್ಲಿ ತಿಳ್ಕೊಳ್ಬೇಕು. ನಮಸ್ಕಾರ.